ಇದು ಸ್ವಲ್ಪ ದೊಡ್ಡ ಪಾರ್ಕ್. ನಮ್ಮ ಮನೆಯಿಂದ ಕರೆಕ್ಟಾಗಿ ಅರ್ಧ ಗಂಟೆ ಆಯ್ತು ನಾವು ರೀಚ್ ಆಪ್ಗೆ.
ಓಂ ಪ್ರಣಮ್ಯ ಶಿರಸಾ ದೇವಂ ಗೌರೀಪುತ್ರಂ ವಿನಾಯಕಂ.
ಹಾಯ್, ನಮಸ್ಕಾರ ಎಲ್ಲರಿಗೆಲ್ಲ. ಹೆಂಗಿದ್ರೆ? ಆರಾಮ ಇದ್ರೆ ಅಲ್ದ? ನಾನು ಆರಾಮ ಇದ್ದೆ. ಇವತ್ತು ಸಂಡೇ, ಟೈಮಿಗಳು ಎರಡೂವರೆ ಆತ ಬಂದಿತ್ತ. ಊಟ ಎಲ್ಲ ಆಯ್ತ. ಮಕ್ಳು ಸುಮಾರು ದಿನ ಆಯ್ತಾ ಪಾರ್ಕಿಗೆ ಹೋಪದಲ್ಲಿ ಹೇಳ್ತಾ ಇದ್ರು. ಹಾಗಾಗಿ ಭಟ್ಕಳ ಪಾರ್ಕಿಗೆ ಹೋಪನಲ್ಲಿ ಎನ್ಸ್ಕೊಂಡಿತ್ತ. ಭಟ್ಕಳಕ್ಕೆ ನಮ್ಮೂರಿಂದ ಉಪ್ಪುಂದದಿಂದ ಭಟ್ಕಳಕ್ಕೆ ಒಂದು ಇಪ್ಪತ್ನಾಲ್ಕು ಇಪ್ಪತ್ತೈದು ಕಿಲೋಮೀಟರ್ ಆಗ್ತ. ಹಾಗಾಗಿ ಸ್ವಲ್ಪ ಬೇಗ ಹೊರಡುವಂದಲೇ ಅಂದ್ಕೊಂಡಿತ್ತ. ಮಕ್ಕಳಿಗೆ ಸ್ನಾನ ಮಾಡಿಸಿ ರೆಡಿ ಮಾಡಿ ಬಿಟ್ಟಿದ್ದೆ. ನಾನು ಒಂದು ಡ್ರೆಸ್ ಹಾಕೊಂಡ್ರೆ ಆಯ್ತು ಅಷ್ಟೇ. ಭಟ್ಕಳದಲ್ಲ ಪಾರ್ಕ್ ಎಲ್ಲಿತ್ತಂದ್ರೆ ಅಂಜುಮನ್ ಸರ್ಕಲ್ ಇತ್ತಲ್ಲ ಭಟ್ಕಳದಲ್ಲ, ಅದರಿಂದ ರೈಟ್ ಸೈಡಿಗೆ ಒಂದು ರೋಡ್ ಬ ಇತ್ತ. ಅಂದ್ರೆ ಸಾಗರಕ್ಕೆ ಹೋಪ್ ರೂಟ್ ಅದ. ಅಲ್ಲಿಂದ ಹೊರ ಎರಡು ಕಿಲೋಮೀಟ್ರ್ ಆತ್ತ ಪಾರ್ಕಿಗೆ. ಲೆಫ್ಟ್ ಸೈಡಿಗೆ ಇತ್ತು ಪಾರ್ಕ್. ನಾನು ಆಲ್ರೆಡಿ ಕೆಲವೊಂದು ವಿಡಿಯೋದೆಲ್ಲ ತೋರಿಸಿದ್ದೆ, ಇವತ್ತು ತೋರಿಸ್ದೆ. ಸ್ವಲ್ಪ ಬೇಗ ಹೊಯ್ಕೊಂಡು ಅಂದ್ಕೊಂಡಿತ್ತ, ಒಂದು ಮೂರುವರೆಗಾರು ಹೋಪಲ್ಲಿ ಒಂದು ಅರ್ಧ ಗಂಟೆ ಬೇಕಾತ್ತ ರೀಚ್ ಅಪ್ಗೆ. ಸ್ವಲ್ಪ ಪಾರ್ಕೆಲ್ಲ ಆಟ ಆಡೋಕ್ಕೆ ಟೈಮ್ ಬೇಕಾತ್ತಲ್ಲ, ಹಾಗಾಗಿ ಈಗ ನನ್ನ ಮಗನಿಗೆ ಸ್ವಲ್ಪ ಓಸಕ್ಕಿತ್ತು, ನಾಳೆಗೆ ಯೂನಿಟ್ ಟೆಸ್ಟ್ ಇತ್ತು ಅವನಿಗೆ. ಹಾಗಾಗಿ ಸ್ವಲ್ಪ ಓಸ್ಕೊಂಡ ಕಡೆಗೆ ಹೋಪಲ್ಲಿ ಎಣ್ಸ್ಕೊಂಡಿತ್ತ. ಮಕ್ಳು ಸಣ್ಣಕಿದ್ದಳಿಗೆ ಎಷ್ಟು ಬೇಗ ಮಕ್ಳು ದೊಡ್ಡಕಾತೋಳೆ ಅನ್ಸುತ್ತೆ. ಮಕ್ಳು ದೊಡ್ಡಕಾರ ಮೇಲೆ ಓಸುದ ಬರ್ಸುದು ಇದೇ ಟೆನ್ಷನ್ ಕಣಿ. ಅಣ್ಣ ತಮ್ಮ ಒಟ್ಟಿಗೆ ಚಿಂಟು ಕಾಂತ್ ಕೂತೀರ. ಈಗ ಒಳ ಬಂದ ನಾನು ಮಾತಾಡಕ್ಕೆ ಅಂತಲ್ಲ ಅವನಿಗೆ. ಆಯ್ತು ಚಿಂಟು ಕಂಡ, ಎಲ್ಲಿಗೆ ಒಪ್ಪೆಗಳ? ಭಟ್ಕಳಕ್ಕೆ ಎಂತಕ್ಕೆ? ಎಂತ ಇತ್ತಲ್ಲೇ ಆಡುಕ? ಎಂತ ಇತ್ತು ಮಗ ಆಡುಕಲ್ಲೇ? ಹಾ, ಎಂತ ಇತ್ತಲ್ಲ ಆಡುಕೆ? ಸುಮಾರು ದಿನ ಆಯ್ತು ಪಾರ್ಕಿಗೆ ಹೋಪ. ನೀನು ರಜೆ ಇದ್ರು ಎಲ್ಲಿಯೂ ಕರ್ಕೊಂಡು ಹೋಗ್ತಿಲ್ಲ. ಪಪ್ಪನ ಹತ್ರ ಹೇಳಿರೋದಕ್ಕೆ ಬತ್ರಿ ಕರ್ಕೊಂಡು ಹೋಗ್ಬೇಕ. ಹಾ ಪಾಪ ಆಟ ಆಡ್ತೀಯಲ್ಲ ನೀನ. ಮತ್ತೆ ತಿಂಡಿ ಅಂತ ಕೊಡುದಿಲ್ಲ ಅಡಿಲ್ಯಾ?
ಒಂದು ಕಾರ್ನಂತೆ ಕಳಿಸ್.
ಒಂದು ಕಾರ್ನೆಟ್ ಸಾಕ, ಮತ್ತೆಂತ ಬೇಡ್ದ?
ಎರಡು ಕಾರ್ನ.
ಎರಡು ಕಾರ್ನೆಟ್ ಸಾಕ? ಹಾಂ, ಅಡಿಲ್ ಸ್ವಲ್ಪ ತಡತಪ್ಪ, ಕಣ್ಣಿಗೆಲ್ಲ ಓಸ್ಕೊಂಡ. ಸ್ವಲ್ಪ ಲೇಟ್ ಇತ್ತು ಮಗಕ್ಕೆ. ಪಾಪ ಬತ್ರ ಪಾಪ. ಹಾಂ, ಸ್ವಲ್ಪ ಬರ್ರಿ, ಬಾ ಒಳ ಬಾ, ಒಳ ಬಾ ಬಾಬಾ, ಬರ್ಕಂಬ ಬಾ. ಬುಕ್ ಹಿಡ್ಕೊ ಟಿ ವಿ ಕಂದು ಕೂತ್ಕೊಂಡ್ರೆ ಆತಿಲ್ಲ. ರಿತ್ತು ರಿತ್ತು ಬಾ ಬಾ ಬಾ, ಚೂರು ಬರ್ಕಂಬ ರಿಸ್ತು ರಿತ್ತು, ಲೇಟ್ ಆತ್ ಕಡೆ, ಗಂಟೆ ಆಯ್ತು. ಬಾ ಬಾ ಮಗ ಬಾ ರಿತ್ತು, ಬಾ ಬಾ, ಬೇಗ ಬೇಗ ಬಾ ರಿತ್ತು, ಬೇಗ ಬಾ, ಕಮ್ಮಿ ಆತ್ ರಿತ್ತು, ಬಾ ಬಾ ಬೇಗ ಬಾ, ಕೆಳಗೆ ಬಾ ಮಗ ಬಾ ಬಾ, ಬೆಡ್ ಮೇಲೆ ಬಾ ಬಾ ಬಾ, ಚೂರು ರೂಮ್ನೇ ಬರ್ಕಂಬ. ಟೀ ಬಂದ್ ಮಾಡ್ತಂಗಾರೆ? ಹಾಂ, ಟೀ ಬಂದ್ ಮಾಡ್ತೇವೆ. ಓಯ್ ಬಾ ಮಗ ಬರ್ಕ ಪಾಪ, ಲೇಟ್ ಆಗ್ತಲ್ಲ ಕಡೆ, ಆತಿಲ್ಲ ಲೇಟ್ ಆತ್, ಬಪ್ಪದೆ ಕಪ್ಪತ್ ಕಡೆ ನಾವು.
ನಾನು ರೆಡಿ, ನನ್ನ ಯಜಮಾನ್ರು ಬಂದು ಕೂಡ ಹೊರಡ್ತು. ಈಗ ನಾವೀಗ ಹೊರಟಿತ್ತ ಭಟ್ಕಳ ಪಾರ್ಕಿಗೆ. ಟೈಮ್ ಈಗ ನಾಲ್ಕು ಗಂಟೆ ಐತೆ.
ಅಪ್ಪ ಇದ್ರೆ ಯೂಟ್ಯೂಬ್ ಬರ್ತಿಲ್ಲ, ಯೂಟ್ಯೂಬ್
ಯೂಟ್ಯೂಬಿಗೆ ಅಂತ ಕಂಪಿತ್ತು. ಹೌದಾ?
ಅಪ್ಪ ಒಂದು ಯೂಟ್ಯೂಬ್ ಯೂಟ್ಯೂಬ್ ಬರ್ತಿಲ್ಲ.
ಹ್ಮ್ ಹ್ಮ್
ಹಚ್ಚಿ ಕಂಬ ಇದ್ರಾಗಿ ಇದ್ರಾಗಿ ಮಾಡು.
ಎಂತಕ್ಕಂತಿದ್ರು?
ಏಳ್ನೂರ ನಲವತ್ತು.
ಯಾವ್ದ?
ಫಾಸ್ಟಾಗಿ ಬ್ಯಾಲೆನ್ಸ್ ಇತ್ತು ಕಣ್. ದುಡ್ಡು ಬೇಕಲ್ಲ ಅಲ್ಲೇ ಭಟ್ಕಳ ಪಾಸ್ ಹಾಕಿದ್ರೆ.
ಹಾಂ
ಅದ್ರ ಬ್ಯಾಲೆನ್ಸ್ ಇಲ್ದಿರ ಕಡೆಗೆ ಇದಾತ್ ಎಂತ ಹೇಳ.
ಹಾಂ, ಎಂತತ್ತ?
ಎಂತ ಅಂತಂದ್ರೆ ದುಡ್ಡಿಲ್ಲ ಅಲ್ಲ, ಕಟ್ ಮಾಡೋಕಾಗ ಕಟ್ಟಾತಿಲ್ಲ.
ಹಾಂ ಹಾಂ, ಇಪ್ಪತ್ನಾಲ್ಕು ಕಿಲೋಮೀಟ್ರ್ ಆಗ್ತದ ಇಲ್ಲಿಂದ ಭಟ್ಕಳಕ್ಕೆ.
ಹ್ಮ್ ಹ್ಮ್.
ಇದು ಕಾಣಿ ಇದ ಭಟ್ಕಳ. ನಾವೀಗಳ ಭಟ್ಕಳಕ್ಕೆ ರೀಚ್ ಆಯ್ತ. ಭಟ್ಕಳದಿಂದ ಒಳಗೆ ಹೋಯ್ಕಂದ್ರೆ ಸಾಗರ ರೂಟಾಗ ಹೋರ ನಮಗೆ ಪಾರ್ಕ್ ಸಿಕ್ಕತ್ತ. ಇದೇ ಕಾಣಿ ಅಂಜುಮಾನ್ ಸರ್ಕಲ್, ಭಟ್ಕಳ ಅಂಜುಮಾನ್ ಸರ್ಕಲ್ ಇದೆ. ಈಗ ನಾವು ಈ ಸರ್ಕಲಿಂದ ರೈಟ್ ಸೈಡಿಗೆ ಹೋಗ್ತಾ ಇತ್ತ. ನಾವು ಸುಮಾರು ಸರಿ ಹೋಯ್ತ, ಮಕ್ಕಳನ್ನ ಆಟ ಆಡ್ಸೋಕೆ ಒಳ್ಳೆ ಆತ್ತ. ಸ್ವಲ್ಪ ದೊಡ್ಡ ಪಾರ್ಕ್. ಬೆಂಗಳೂರು ಸಿಟಿಯಾಗಾರೆ ಪಾರ್ಕೆಲ್ಲ ಸ್ವಲ್ಪ ಜಾಸ್ತಿ ಇರುತ್ತೆ. ಆದರೆ ನಮ್ಮೂರು ಸ್ವಲ್ಪ ಪಾರ್ಕೆಲ್ಲ ಕಡಿಮೆ, ಹೊಳಿ ಸಮುದ್ರ ಎಲ್ಲ ಸ್ವಲ್ಪ ಜಾಸ್ತಿ ಇರುತ್ತೆ. ಇಲ್ಲೇ ಪಾರ್ಕಿಂತ ಸ್ವಲ್ಪ ಹಿಂದೆ ಲೆಫ್ಟ್ ಸೈಡಿಗೆ ಒಂದು ರೋಡ್ ಇತ್ತು. ಆ ರೋಡಾಗ ಹೋರೆ ಕಡಾವಿನಕಟ್ಟಾ ಅಂದೇಳಿ ಒಂದು ಟೆಂಪಲ್ ಇತ್ತು. ಹಾಗೆ ಅದ್ರ ಹತ್ರ ಒಂದು ಡ್ಯಾಮ್ ಇತ್ತು. ಹಾಗಾಗಿ ನಾವು ಫಸ್ಟಿಗೆ ಅಲ್ಲಿಗೆ ಹೋಗಿ ನೆಕ್ಸ್ಟ್ ಪಾರ್ಕಿಗೆ ಹೋಪಂದೇಳಿ ಹೋಗ್ತಾ ಇತ್ತು. ನಮ್ಮ ಹಳ್ಳಿ ಬದಿ ಪ್ಲೇಸ್ ಕಣಿ ಯಾವ ಥರ ಇತ್ತು ಅಡಿಗೆ ಕಂಡ್ರೆ ಖುಷಿ ಆತ್ತ. ನನ್ಗೆ ಯಾವತ್ತೂ ಒಳ ರೂಟಾಗ ಹೋಗ್ದಂದ್ರೆ ಇಷ್ಟ ಆತ್ತ. ಹಾಗಾಗಿ ಒಳ ರೂಟಾಗೆ ಕಾಮ್ ಒಳ್ಳೆ ಆತ್ತ, ಹಳ್ಳಿ ವಾತಾವರಣ ಖುಷಿ ಆತ್ತನಲ್ಲಿ ಹೇಳಕ್ಕೆ. ಈಗಳ ಆ ಟೆಂಪಲ್ ಹತ್ರ ಇರೋ ಡ್ಯಾಮ್ ಕಂಬಕ್ಕೆ ಹೋಗ್ತಾ ಇತ್ತು. ಇಲ್ಲಿ ಹೋಗ್ತಾ ಇರೋದು ನಾವು ಫಸ್ಟ್ ಟೈಮ್. ನನ್ನ ಯಜಮಾನ್ರಿಗೆ ಯಾರೋ ಹೇಳ್ರಂತ ಹಂಗೆ ಇದನ್ನು ಕಂಡ್ಕಂಡೆ ನೆಕ್ಸ್ಟ್ ಪಾರ್ಕಿಗೆ ಹೋಪನಲ್ಲಿ ಹೋಗ್ತಾ ಇತ್ತು. ಇಲ್ಲಿ ಮಾತ್ರ ಪ್ಲೇಸ್ ಎಲ್ಲ ಒಳ್ಳೆ ಇತ್ತು. ನನಗೆಂತಂದ್ರೆ ಯಾವ್ದಾದ್ರು ಒಂದು ಪ್ಲೇಸಿಗೆ ಹೋಯ್ಕಂದ್ರೆ ಹೋದೇ ಪ್ಲೇಸಿಗೆ ಹೋಗ್ತಂದ್ರೆ ಒಂಥರ ಬೋರ್ ಆತ್ತ. ಬೇರೆ ಯಾವ್ದಾದ್ರು ಪ್ಲೇಸಿಗೆ ಹೋಗ್ತಂದ್ರೆ ಕಾಮ್ಗೆ ಒಳ್ಳೆ ಇಂಟ್ರೆಸ್ಟ್ ಇರುತ್ತೆ ಫಸ್ಟಿಗೆ. ಹೋದೇ ಪ್ಲೇಸಿಗೆ ಹೋಗ್ತಂದ್ರೆ ಸ್ವಲ್ಪ ಬೋರ್ ಅಂದೇಳಿ ಹೇಳಕ್ಕೆ. ಹಂಗಾಗಿ ಇದನ್ನು ಕಂಡ್ಕಂಡೆ ನೆಕ್ಸ್ಟ್ ಪಾರ್ಕಿಗೆ ಹೋಪಂದಳಿಗೆ ಅಂದ್ಕಂತ. ಇಲ್ಲೊಂದು ಟೆಂಪಲ್ ಇತ್ತು ಕಣಿ. ಈ ಟೆಂಪಲ್ ಅಲ್ಲ, ಇಲ್ಲಿ ಕಣಿ ಪ್ಲೇಸ್ ಯಾವ ಥರ ಇತ್ತು ಅಲ್ಲಿಗೆ. ಮುಂದೆ ಒಂದು ಟೆಂಪಲ್ ಇತ್ತು ಕಡವಿನ ಕಟ್ಟಂದಳಿಗೆ. ನಾವು ಆ ಟೆಂಪಲಿಗೆ ಹೋತಿಲ್ಲ, ಈಗಳ ಜಸ್ಟ್ ಡ್ಯಾಮ್ ಕಂಡ್ಕಂಡೆ ಬತ್ತು.
ಅದೇನು?
ಇಬ್ಬರ ಕೈನೂ ಗಟ್ಟಿ ಮಾಡಿ ಇಟ್ಕಣಿ.
ಯಾರು ಬರೀತಿಲ್ಲ ಇಲ್ಲೆಲ್ಲ ಬಂದ್ರೆ? ಹಾ.
ಈ ಡ್ಯಾಮ್ ಎಷ್ಟು ಚಂದ ಇತ್ತು ಕಾಮ್ಕೆ, ಅಷ್ಟೇ ಡೇಂಜರ್ ಅಂದ್ರೆ ಹೇಳಕ್ಕೆ. ಮಕ್ಕಳೆಲ್ಲ ಇದ್ರೆ ಮಸ್ತ್ ಜಾಗೃತಿ ಬೇಕು ಮಾತ್ರ. ಹಾಗೆ ನಾವು ಇಲ್ಲೇ ಮುಂದೆ ಪಾರ್ಕಿಗೆ ಬಂತ. ಸಾಲು ಮರದ ತಿಮ್ಮಕ್ಕನ ಪಾರ್ಕ್ ಇದೆ, ಭಟ್ಕಳದಲ್ಲಿರುವ ಪಾರ್ಕ್. ಇದೇ ಥರ ಸೇಮ್ ಪಾರ್ಕ್ ಮುರುಡೇಶ್ವರದಲ್ಲೂ ಇತ್ತು. ಇಲ್ಲೇ ಎಂಟ್ರೆನ್ಸ್ ಫೀಸ್ ಒಬ್ರಿಗೆ ಇಪ್ಪತ್ತು ರೂಪಾಯಿ ಏನೋ ಇತ್ತು. ಮಕ್ಕಳು ಮಾತ್ರ ಟಿಕೆಟ್ ಮಾಡೋಕ್ಕಿಂತ ಮೊದಲೇ ಓಡಿ ಆಯ ಆಯ್ತು ಪಾರ್ಕಿಗೆ. ಮಕ್ಕಳೇ ಟಿಕೆಟ್ ಮಾಡ್ಕಿದ್ರೆ ಓಡ್ ಬಂದಾಯ್ತಾ? ರಿತ್ತು ರಿಶು ಓಡ್ಬೇಡ ರಿಶು, ನಿಧಾನ. ಮಕ್ಳಿಗೆ ಕಣಿ ಬಂದರೆ ಎಲ್ಲಿ ಓಡುದಂದಲೇ ಇಲ್ಲ, ಎಲ್ಲಿ ಆಡುದಂದಕ್ಕಿಲ್ಲ, ಅಲ್ಲಿ ಓಡುದು ಇಲ್ಲಿ ಓಡುದು, ಅಲ್ಲಿ ಹತ್ತದು ಇಲ್ಲಿ ಹತ್ತದು ಮಾಡ್ತಾ ಇದ್ರೆ ಅವ್ರ ಬೆನ್ನಿ ನಾವು ಓಡ್ತಾ ಇದ್ದೆ ಈಗ. ಏ ರಿಷು ಬೀಳ್ತೆ. ಹಾಂ, ಆಡ ಆಡ ಆಡ. ಬೂರ ಹಾಂ
ನೀ ಅದಕ್ಕೂ
ಹಾಂ ಇಬ್ರು ಒಟ್ಟಿಗೆ ರೀ. ಹಾಂ, ಒಬ್ರು ಒಂದು ಬದಿ ಒಬ್ರು ಒಂದು ಬದಿ ಹೋಯ್ಬೇಡಿ. ಪಪ್ಪ ಕಾಣ ಟಿಕೆಟ್ ಎಲ್ಲ ಮಾಡಿ ಅಲ್ಲಿ ಬತ್ರು. ಓಯ್ ಬನ್ನಿ ಬನ್ನಿ, ಪಪ್ಪ ಬಂದ್ರಕ. ಟಿಕೆಟ್ ಮಾಡೋಷ್ಟು ಪುರ್ಸೊತ್ತಿಲ್ಲ, ಓಡ್ ಬಂದ ಅಣ್ಣ ತಮ್ಮ.
ಹಾ, ಮಾಡಿಲ್ಲ.
ಟಿಕೆಟ್ ಮಾಡೋಷ್ಟು ಪುರ್ಸೊತ್ತಿಲ್ಲ. ಹಾಂ, ಅಲ್ಲ ಇವ್ರು ಇಲ್ಲಪ್ಪ.
ನೀ ಮಾಡಿ ಬಂದೆ ಟಿಕೆಟ್? ಒಂದ್ ಮಾಡಿ ಅಂದ್ರೆ ಒಂದು
ಹಾಯ್, ಯಾರು ಮಾಡಿರೇನು? ಮಾಡಿಲ್ಲ, ನೀವು ಮಾಡಿಲ್ಲ?
ಒಂದ್ ಮಾಡಿ ಬಂದೆ, ಒಂದ್ ಮಾಡಿ ಬಂದೆ.
ಬಂದ ನಿಮ್ಗೆ
ಹ್ಮ್.
ಸುಳ್ಳು. ಹಾಂ,
ನಾನ
ಇದು ಸ್ವಲ್ಪ ದೊಡ್ಡ ಪಾರ್ಕ್. ನಮ್ಮ ಮನೆಯಿಂದ ಕರೆಕ್ಟಾಗಿ ಅರ್ಧ ಗಂಟೆ ಆಯ್ತು ನಾವು ರೀಚ್ ಆಪ್ಗೆ. ಡ್ಯಾಮಿಗೆಲ್ಲ ಹೋಗಿ ಬರ್ತಂದ್ರೆ ಕರೆಕ್ಟ್ ಐದು ಗಂಟೆ ಆಯ್ತು. ಸುಮಾರು ಜನನೂ ಇದ್ರು ಇವತ್ತು ಸಂಡೆ ಎಲ್ಲ, ಹಂಗಾಗಿ ಸ್ವಲ್ಪ ದೊಡ್ಡ ಪಾರ್ಕ್. ನಮಗೆ ಸ್ವಲ್ಪ ಹತ್ರ ಅಂದ್ರೆ ಇದೇ ಪಾರ್ಕ್.
ಅಲ್ಲಿ ಸಣ್ಣದಿಲ್ಲ ಅವನು.
ಬಾಬಾ ನಿಧಾನ ನಿಧಾನ ನಿಧಾನ
ಹಿಡ್ಕ ಬರೀಗ. ಅದು ಬಿಡಿ ಕಟ್ಟೆ ಬೇರೆ ಆಯ್ತಲ್ಲ. ನಿಮಗೆ ಮುಂದೆ.
ನಿಧಾನ ನಿಧಾನ. ಹ್ಮ್. ಒಬ್ಬರ ಮರಯ್ಯ ನಿಧಾನ. ಹಾಂ,
ನಾನು
ನಾ ಹಿಡಿತೀನಿ, ಹಿಡಿದು ಹಿಡಿದು.
ಅದಕ್ಕಿಂತ ಅದಕ್ಕಾರ ಹೋಗುವ ಬನ್ನಿ.
ಎಂತದಿದೆ ಕುದುರೆ ಗಾಡಿಯಾ? ಎಂತದಿದೆ ರಿಶು?
ಕುದುರೆ ಗಾಡಿ.
ಕುದುರೆ ಗಾಡಿ. ಪಾರ್ಕಿಗೆ ಹೋಪ ಪಾರ್ಕಿಗೆ ಹೋಪ ಅಂತ ಒಳ್ಳೆ ಆಯ್ತಾ? ಹಾ, ಒಳ್ಳೆ ಆಯ್ತಾ ಮಗ?
ಮಕ್ಕಳು ಬರಿ ಇದಾವ ಕಡೆಗೂ ಅಮ್ಮ ಅಮ್ಮ
ರಿಷು ಮೇಲೆ, ರಿಷು ಮೇಲೆ ಹತ್ತೀನಿ. ನಾನು ಎಂತ ಕೊಡ್ತಾರ?
ಸಾಕು ಬನ್ನಿ, ಕೆಳ ಬನ್ನಿ. ಈಗ ನಾವು ಪಾರ್ಕಿಂದ ಹೊರಟಿತ್ತು. ಮಕ್ಕಳು ಮಾತ್ರ ಪಾರ್ಕಲ್ಲೇ ಎಲ್ಲ ಆಟ ಆಡ್ರ, ಒಳ್ಳೆ ಎಂಜಾಯ್ ಮಾಡ್ರ. ಪಾರ್ಕಲ್ಲೇ ಒಂದು ಅಂಗಡಿನೂ ಇತ್ತು, ಐಸ್ ಕ್ರೀಮ್ ಮತ್ತು ತಿಂಡಿ ಎಲ್ಲ ಸಿಕ್ಕತ್ತೆ. ನಾವು ಮಕ್ಕಳಿಗೆ ಐಸ್ ಕ್ರೀಮ್ ತೆಕ್ಕೊಡ್ಸ್ಕೊಂಡು ಹಾಗೆ ಕರ್ಕೊಂಡು ಬಂತ. ನನ್ನ ಮಗ ಬಿರಿಯಾನಿ ಬೇಕಂತ ಇದ್ದ, ಹಾಗಾಗಿ ಬಿರಿಯಾನಿ ಎಲ್ಲ ತಕ್ಕೊಂಡ. ಇದು ಕಾಣಿ, ಇದು ಬೈಂದೂರಿನಲ್ಲಿರುವಂಥ ಶ್ರೀ ಸೀತಾರಾಮಚಂದ್ರ ಹಾಲ್ ಇದು. ಇಲ್ಲಿ ಬಂತು ನಾವು. ಈಗ ಟೈಮ್ ಏಳು ಗಂಟೆ ಆಯ್ತು. ಅಬಾಕಸಿಂದ ಪ್ರತಿಭಾ ಪುರಸ್ಕಾರ ಪ್ರೋಗ್ರಾಮ್ ಇದ್ದಿತ್ತು. ಮಧ್ಯಾಹ್ನ ಒಂದು ಗಂಟೆಗೆ ಸ್ಟಾರ್ಟ್ ಆಯ್ತು. ನಮ್ಮನೆಯಿಂದ ಅಮ್ಮ, ಅಕ್ಕ, ಮಕ್ಕಳೆಲ್ಲರೂ ಬಂದಿರ ಇಲ್ಲಿಗೆ. ಇಲ್ಲೇ ಮಕ್ಕಳಿಗೆ ಮತ್ತು ಪೇರೆಂಟ್ಸಿಗೆ ಬೇರೆ ಬೇರೆ ಕಾಂಪಿಟೇಷನ್ ಎಲ್ಲ ಇದ್ದಿತ್ತು. ಕಾಂಪಿಟೇಷನ್ ಎಲ್ಲ ಮುಗ್ದು ಈಗ ಸ್ಟೇಜ್ ಪ್ರೋಗ್ರಾಮ್ ಸ್ಟಾರ್ಟ್ ಆಯ್ತು. ಡ್ಯಾನ್ಸ್ ಆತ ಇತ್ತು ನಾವು ಹೊಪತಿಗೆ. ಇಲ್ಲಿ ಕಾಣಿ, ಇಲ್ಲೇ ನನ್ನ ಅಮ್ಮ ಮತ್ತು ಅಕ್ಕ ಕೂತ್ಕೊಂಡಿರ. ನನ್ನ ಅಕ್ಕನ ಮಗಳದ್ದು ಇಲ್ಲೇ ಶ್ಲೋಕ ಇತ್ತು. ಹಾಗೆ ಶ್ಲೋಕ ಆದ ನಂತರ ಅವರನ್ನು ಮನೆಗೆ ಒಟ್ಟಿಗೆ ಕರ್ಕೊಂಡು ಹೋಪ ಅಂದೇಳಿ ಇಲ್ಲಿ ವೆಯ್ಟ್ ಮಾಡ್ತಾ ಇತ್ತು ನಾವು.
ॐ प्रणम्य शिरसा देवं गौरीपुत्रं विनायकं भक्तावासं स्मरे नित्यम् आयुष्कामार्थसिद्धये। प्रथमं वक्रतुण्डं च एकदन्तं द्वितीयकं तृतीयं कृष्णपिङ्गाक्षं गजवक्त्रं चतुर्थकं लम्बोदरं पञ्चमं च षष्ठं विकटमेव च सप्तमं विघ्नराजेन्द्र धूम्रवर्णं तथाष्टकं नवमं बालचन्द्रं च दशमं तु विनायकम् एकादशं गणपतिं द्वादशं तु गजाननं द्वादशैतानि नामानि त्रिसन्ध्यं यः पठे नरः न च विघ्नभयं तस्य सर्वलोकैकनाथं। विद्यार्थी लभते विद्यां धनार्थी लभते धनं पुत्रार्थी लभते पुत्रान् मोक्षार्थी लभते गतिं। जपेत् गणपतिस्तोत्रं षड्भिर्मासैः फलं लभेत् संवत्सरेण सिद्धिं च लभते नात्र संशयः। अष्टाभ्यो ब्राह्मणेभ्यश्च लिखित्वा समप्रभे तस्य विद्या भवेत् सर्वा गणेशस्य प्रसादतः। इति श्रीनारदपुराणे सङ्कष्टनाशनं गणेशस्तोत्रं सम्पूर्णं। Thank you.
ಈ ಪ್ರೋಗ್ರಾಮ್ ಮುಗಿಸ್ಕೊಂಡು ನಾವು ಮನೆಗೆ ಹೋಪತ್ತಿಗೆ ಟೈಮ್ ಏಳುವರೆ ಆಯ್ತು. ಮನೆಗೆ ಹೋಗಿ ಮಕ್ಕಳೆಲ್ಲರೂ ಬಿರಿಯಾನಿ ತಿಂದ್ರೆ. ಆಯ್ತು ಹಂಗಾರೆ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೆ. ಮತ್ತೊಂದು ವಿಡಿಯೋ ಜೊತೆ ನಿಮಗೆ ಮತ್ತೆ ಸಿಗ್ತಿಕ್ಕೆ. ಅಲ್ಲಿವರೆಗೂ ಎಲ್ಲರೂ ಟಾಟಾ, ಬಾಯ್ ಬಾಯ್.